ಮನುಷ್ಯ ಅಭಿವೃದ್ಧಿ ಹೊಂದಬೇಕು ಅಂತಂದ್ರೆ ಅವನ ಮಾನಸಿಕವಾಗಿ ಸ್ಥಿರವಾಗಿರಬೇಕಾಗತ್ತೆ. ನಾನು ಕಳೆದ ಎಪಿಸೋಡ್ನಲ್ಲಿ ಮನುಷ್ಯ ಮಾನವ ಸೃಷ್ಟಿ ಮತ್ತು ದೇವರ ಸೃಷ್ಟಿಯ ನಡುವೆ ಇರ್ತಕ್ಕಂಥ ವ್ಯತ್ಯಾಸವನ್ನ ಹೇಳಿದ್ದೆ. ಈಗ ನಾನು ಅದೇ ಮನುಷ್ಯ ಸ್ಥಳಕ್ಕೆ ತಕ್ಕಂತೆ ವರ್ತಿಸ್ತಾನೆ, ಸ್ಥಳಕ್ಕೆ ತಕ್ಕಂತೆ ಆತನ ಆಲೋಚನೆಗಳು ಬದಲಾಗ್ತವೆ ಅನ್ನೋ ಒಂದು ಸತ್ಯವನ್ನ ನಾನಿವತ್ತು ನಿಮ್ಮ ಮುಂದೆ ಇಡ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ.
Hei, hei, tri, tri, tri. ಊ, ಊಬ, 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 ಹೈಗ, ಹೈಗ, ಹೈಗ.
ನೋಡಿ, ಮನುಷ್ಯ ತನ್ನ ಮನೆಯ ಒಳಗಡೆ ಕೂತ್ಕೊಂಡು ಯೋಚನೆ ಮಾಡ್ಬೇಕಾದ್ರೆ, ಯಾವ್ದಾದ್ರು ಕೆಲಸ ಕಾರ್ಯಗಳನ್ನ ಮಾಡ್ಬೇಕಾದ್ರೆ, ವೈಯಕ್ತಿಕ ಸಾಧನೆಗಳನ್ನ ಮಾಡ್ಲಿಕ್ಕೆ ಹೊರಟಂತಹ ಸಂದರ್ಭದಲ್ಲಿ ಆತನಿಗೆ ಆತನ ಮನೆಯವರೇ ಕಾಂಪಿಟೇಟರ್ ಆಗಿ ಕಾಣಿಸ್ತಾರೆ. ಉದಾಹರಣೆಗೆ ಆತನ ಅಣ್ಣ, ಆತನ ತಮ್ಮ, ಆತನ ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳು, ಈ ತರದವರು. ಅಂದ್ರೆ ನೆರೆವ ನಮ್ಮ ಹತ್ರದಲ್ಲಿ ಇರ್ತಕ್ಕಂಥವ್ರನ್ನೇ ವ್ಯಕ್ತಿ ಇವರು ನನ್ನ ಪ್ರತಿಸ್ಪರ್ಧಿ ಅನ್ನೋ ಆಲೋಚನೆಯನ್ನ ಅವನು ಮಾಡ್ತಾನೆ. ಆಗ ಆ ವ್ಯಕ್ತಿ ಒಬ್ಬನೇ ಇರ್ತಾನೆ. ಅದೇ ವ್ಯಕ್ತಿ ಆ ಒಂದು ಊರಿನ ರೋಡ್ ನಲ್ಲಿ ನಿಂತ್ಕೊಂಡು ಮಾತಾಡುವಾಗ, ಅಂದ್ರೆ ಒಂದು ರಸ್ತೆ, ಈಗ ನಮ್ಮ ಭಾರತೀಯ ವ್ಯವಸ್ಥೆಯಲ್ಲಿ ಒಂದೊಂದು ಗ್ರಾಮಗಳು, ಒಂದೊಂದು ಗ್ರಾಮಗಳಲ್ಲಿರ್ತಕ್ಕಂತಹ ಏರಿಯಾಗಳು ಜಾತಿ ಏರಿಯಾಗಳಾಗಿದ್ದಾವೆ. ಒಂದು ಯಾವ್ದೋ ಒಂದು ಊರಿನ ಮಧ್ಯದಲ್ಲಿ ನಿಂತ್ಕೊಂಡು, ಒಂದು ಆತನ ಬೀದಿಯಲ್ಲಿ ನಿಂತ್ಕೊಂಡು ಮಾತಾಡ್ಬೇಕಾದ್ರೆ ಆ ವ್ಯಕ್ತಿ ಮತ್ತೊಂದು ಬೀದಿಯ ಬಗ್ಗೆ, ಮತ್ತೊಂದು ಕೇರಿಯ ಬಗ್ಗೆ ಮಾತನಾಡ್ತಾನೆ. ಅಂದ್ರೆ ಅವ್ರಿಗಿಂತ ನಾವು ಚೆನ್ನಾಗಿರ್ಬೇಕು, ಅವ್ರಿಗಿಂತ ನಾವ್ ಯಾವ್ದ್ರಲ್ಲೂ ಕಡಿಮೆ ಇರಬಾರ್ದು ಅನ್ನೋ ಬಗ್ಗೆ ಯೋಚನೆಯನ್ನ ಮಾಡ್ತಾನೆ. ಅದ್ರಲ್ಲಿ ಆ ಯೋಚನೆಯನ್ನ ಮಾಡ್ಬೇಕಾದ್ರೆ ಆ ಮನುಷ್ಯನ ಮನೆಯವರೆಲ್ಲರೂ ಕೂಡ ಅವನಿಗೆ ಅವಾಗ ನನ್ನವರು, ನನ್ ಜೊತೆಲಿರೋರ್, ನನ್ನ ಬೀದಿಲಿರೋರೆಲ್ಲ ನನ್ನವರು ಅನ್ನೋ ಆಲೋಚನೆಯನ್ನ ಆತ ಮಾಡ್ತಾನೆ. ಪಕ್ಕದ ಬೀದಿಯವರು ಬೇರೆಯವರು ಅನ್ನೋ ರೀತಿನಲ್ಲಿ ಯೋಚನೆಯನ್ನ ಮಾಡ್ತಾನೆ. ಅದೇ ಒಬ್ಬ ವ್ಯಕ್ತಿ ಬೇರೆ ಊರಿಗೆ ಹೋಗ್ತಾನೆ. ಬೇರೆ ಊರಿಗೆ ಹೋದಾಗ ಆ ಸ್ಥಳ ಬದಲಾದಾಗ ಆತ ಏನ್ ಹೇಳ್ತಾನೆ ಗೊತ್ತಾ? ಆತನ ಆಲೋಚನೆ ಹೇಗಿರುತ್ತೆ, ಇದು ಬೇರೆ ಊರು, ನಮ್ಮದು ನಮ್ಮೂರು, ನಮ್ಮೂರು ಒಳ್ಳೆ ಊರು, ನಮ್ಮೂರು ಅನ್ನೋ ಆಲೋಚನೆಗೆ ಬರ್ತಾನೆ. ಇದು ಬೇರೆಯವರ ಊರು, ಇದು ಬೇರೆ ಊರು ಅನ್ನೋ ಆಲೋಚನೆಯನ್ನ ಆತ ಆ ಸ್ಥಳದಲ್ಲಿ ಹೋಗಿ ಮಾಡ್ತಾನೆ. ನಾವು ಊರು, ಗ್ರಾಮ, ತಾಲೂಕು, ಜಿಲ್ಲೆಯನ್ನು ಬಿಟ್ಟು ಬೇರೆ ಜಿಲ್ಲೆಗೆ ಹೊರಟೋಗ್ತೀವಿ. ಬೇರೆ ಜಿಲ್ಲೆಗೆ ಹೋದಾಗ ಮನುಷ್ಯ, ಏ ನಮ್ಮ ಜಿಲ್ಲೆ ಇದು ಬೇರೆ ಜಿಲ್ಲೆ ಅನ್ನೋ ಆಲೋಚನೆಯನ್ನ ಮಾಡ್ತಾನೆ. ಆಗ ಪಕ್ಕದ ಮನೆಯವನು ನಮ್ಮವನಾಗ್ತಾನೆ, ಪಕ್ಕದ ಬೀದಿಯವನು ನಮ್ಮವನಾಗ್ತಾನೆ, ಅಕ್ಕ ಪಕ್ಕದ ಊರು ಗ್ರಾಮಸ್ಥರು ನಮ್ಮವರಾಗೋಗ್ತಾರೆ, ನಮ್ಮ ತಾಲೂಕಿನವರೆಲ್ಲ ನಮ್ಮವರಾಗ್ತಾರೆ, ಜಿಲ್ಲೆ ಮಾತ್ರ ಬೇರೆ ಜಿಲ್ಲೆ ಇದು ಅನ್ನೋ ಭಾವನೆಯನ್ನ ವ್ಯಕ್ತಪಡಿಸ್ತಾನೆ ಮತ್ತು ಆತನ ಜೊತೆ ಸಹಚರರು ಹೇಗಿರ್ತಾರೆ ಆ ರೀತಿನಲ್ಲಿ ವರ್ತಿಸ್ತಾನೆ. ಅದೇ ಒಬ್ಬ ವ್ಯಕ್ತಿ ಇಡೀ ರಾಜ್ಯವನ್ನ ಬಿಟ್ಟು ಬೇರೆ ರಾಜ್ಯಕ್ಕೆ ಹೋಗ್ತಾನೆ. ಬೇರೆ ರಾಜ್ಯಕ್ಕೆ ಹೋದಾಗ ನಮ್ಮ ಪಕ್ಕದ ಜಿಲ್ಲೆಗಳೆಲ್ಲ ನಮ್ಮದು ಅನ್ನೋ ಭಾವನೆ ಬರುತ್ತೆ. ಈ ರಾಜ್ಯ ಬೇರೆಯವರದು, ಬೇರೆ ರಾಜ್ಯ ಇದು, ಬೇರೆ ಭಾಷಿಕರ ರಾಜ್ಯ ಅನ್ನೋ ಆಲೋಚನೆಯನ್ನು ಆತ ಮಾಡ್ತಾನೆ. ಆಗ ಎಲ್ಲಾ ಜಿಲ್ಲೆಗಳು ನಮ್ಮವಾದವು, ರಾಜ್ಯದಲ್ಲಿರ್ತಕ್ಕಂಥ ಎಲ್ಲಾ ಜಿಲ್ಲೆಗಳು ನಮ್ಮವಾದವು, ರಾಜ್ಯಗಳು ಬೇರೆ ರಾಜ್ಯಗಳಾದವು. ಖಂಡಿತ ನೀವು ನಿರೀಕ್ಷೆ ಮಾಡ್ದಂಗೆ ವ್ಯಕ್ತಿ ಇಡೀ ದೇಶವನ್ನೇ ಬಿಟ್ಟು ಬೇರೆ ಬೇರೆ ದೇಶಕ್ಕೆ ಹೋಗ್ತಾನೆ, ನಮ್ಮ ದೇಶವನ್ನೇ ಬಿಟ್ಟು ಬೇರೆ ದೇಶಕ್ಕೆ ಹೋಗ್ತಾನೆ. ಆಗ ಅವನಿಗೆ ಯೋಚನೆ ಮಾಡ್ತಾನೆ, ಎಲ್ಲಾ ರಾಜ್ಯಗಳು ನಮ್ಮದು, ಇದು ನಮ್ಮ ದೇಶ, ಎಲ್ಲಾ ರಾಜ್ಯಗಳು ನಮ್ಮವು, ನಮ್ ದೇಶ. ಹೌದಾ, ಕರ್ನಾಟಕ ನಮ್ ರಾಜ್ಯ, ಕೇರಳ ನಮ್ ರಾಜ್ಯ, ತಮಿಳ್ನಾಡು ನಮ್ ರಾಜ್ಯ, ಗುಜರಾತ್ ನಮ್ ರಾಜ್ಯ, ದೆಹಲಿ ನಮ್ ರಾಜ್ಯ, ಇಡೀ ದೇಶ ನಮ್ಮದು ಅಂತಾನೆ. ಆ ಆಲೋಚನೆ ಬಂದಾಗ ಪಕ್ಕದ ಮನೆಯವನು, ಪಕ್ಕದ ಊರವನು, ಪಕ್ಕದ ತಾಲೂಕ್ನವನು, ಜಿಲ್ಲೆಯವನು, ಇವರೆಲ್ಲವೂ ಸಹ ಒಂದೇ ಅನ್ನೋ ಮನಸ್ಥಿತಿಗೆ ಆತ ಬರ್ತಾನೆ. ಆದ್ರೆ ಇದು ಬೇರೆ ದೇಶ, ಈ ದೇಶ ಬೇರೆಯವ್ರದ್ದು ಅನ್ನೋ ಆಲೋಚನೆಯನ್ನ ಅವನು ಮಾಡ್ತಾನೆ. ಯಾಕಂದ್ರೆ ಅದು ಸ್ಥಳಕ್ಕೆ ತಕ್ಕಂತೆ ಬದಲಾಗುತ್ತೆ. ಆದರೆ ಮನುಷ್ಯ ಈ ಪ್ರಪಂಚವನ್ನೇ, ಅಂದ್ರೆ ಇಡೀ ಭೂಮಿಯನ್ನೇ ಬಿಟ್ಟು ಹೋಗ್ಬಿಡ್ತಾನೆ. ಕೊನೆಗೆ ಮನೆಯಿಂದ ಆಚೆ ಬಂದ, ಬೀದಿಗೆ ಬಂದ, ಗ್ರಾಮಕ್ಕೆ ಬಂದ, ಜಿಲ್ಲೆಗೆ ಬಂದ, ರಾಜ್ಯಕ್ಕೆ ಬಂದ, ದೇಶಕ್ಕೆ ಬಂದ, ವಿದೇಶಕ್ಕೆ ಬಂದ, ಕೊನೆಗೆ ಈ ಭೂಮಿಯನ್ನೇ ಬಿಟ್ಟು ಹೋಗ್ತಾನೆ. ಈ ಭೂಮಿಯನ್ನೇ ಬಿಟ್ಟು ಹೋಗ್ಬೇಕಾದ್ರೆ ಮನುಷ್ಯನಿಗೆ ನಿಜವಾಗ್ಲೂ ಅರ್ಥ ಆಗತ್ತೆ, ಈ ಭೂಮಿ ಮೇಲೆ ಇರ್ತಕ್ಕಂಥ ಎಲ್ಲರೂ ಒಂದೇ ಅನ್ನೋ ಆಲೋಚನೆ ಖಂಡಿತವಾಗ್ಲೂ ಆತನಿಗೆ ಬರ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಆದರೆ ವಿಚಾರವಂತರುಗಳು, ಜ್ಞಾನಿಗಳು, ಈ ಜೀವನದ ಸತ್ಯವನ್ನ ಅರ್ಥ ಮಾಡ್ಕೊಂಡಂತಹ ವ್ಯಕ್ತಿಗಳು ನಾವು ಈ ಭೂಮಿಯನ್ನ ಬಿಟ್ಟು ಹೋಗ್ಲಿಕ್ಕಿಂತ ಮುಂಚೆನೆ ಸತ್ಯವನ್ನ ಅರ್ಥ ಮಾಡ್ಕೊಂಡು ಎಲ್ಲರೂ ಒಂದೇ, ಸ್ನೇಹ, ಪ್ರೀತಿ, ವಿಶ್ವಾಸ, ನಂಬಿಕೆ ಇವುಗಳನ್ನ ನಾವು ಮೈಗೂಡಿಸ್ಕೊಂಡ್ರೆ, ಅರ್ಥ ಮಾಡ್ಕೊಂಡ್ರೆ ನಾವು ಇದ್ದಂಥ ಸ್ಥಳದಲ್ಲಿಯೇ ನೆಮ್ಮದಿಯಾದಂತಹ ಜೀವನವನ್ನ, ಉತ್ತಮವಾದಂತಹ ವಾತಾವರಣವನ್ನ ಕಟ್ಕೊಳ್ಳಿಕ್ಕೆ ಸಾಧ್ಯ ಅನ್ನೋ ಮಾತನ್ನ ಹಲವಾರು ಕವಿವರ್ಯರುಗಳು ನಮ್ಮ ಮುಂದೆ ಅವರ ಸಾಹಿತ್ಯದ ಮೂಲಕ ಇಟ್ಟೋಗಿದ್ದಾರೆ. ಅದನ್ನ ನಾವುಗಳು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಹಿಂದೆ ಸರಿತಾ ಇದ್ದೀವಿ. ಯಾವ ಯಾವ ಸಂದರ್ಭದಲ್ಲಿ ಯಾವ್ಯಾವುದೋ ರೀತಿನಲ್ಲಿ ನಾವು ಪ್ರತಿಕ್ರಿಯೆಯನ್ನ ಕೊಡ್ತಾ ಇದ್ದೀವಿ ಅನ್ನೋದನ್ನ ನಾವು ಒಮ್ಮೆ ಸ್ವಯಂ ಪ್ರೇರಿತವಾದ ಅವಲೋಕನವನ್ನ ಮಾಡಿದಾಗ ನಮ್ಮ ನೆಮ್ಮದಿ ನಮ್ಮ ಕೈಲೇ ಇದೆ ಅನ್ನೋದನ್ನ ನಾವು ಎಲ್ಲರೂ ಅರ್ಥ ಮಾಡ್ಕೋಬೋದು. ನಮಸ್ಕಾರ.